ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ಅಂದ್ಕೊಂಡಿರಲಿಲ್ಲ ನಾಳೆ ಗುರುವಾರದ ಪೂಜೆಗೆ ವೀಳ್ಯದೆಲೆ ಹಾರ ಮಾಡ್ಕೊಳ್ಳೋಣ. ಮಾರ್ಕೆಟ್ಗೆ ಹೋಗಿದ್ದೆ, ಹೂಗಳೆಲ್ಲ ತೊಗೊಂಡು ಬಂದೆ. ಅದರಲ್ಲೂ ಈ ವಾರ ಯಾವುದೋ ಸ್ಪೆಷಲ್ಲಾಗಿ ನಾನು ಬೆಟ್ಟ ತಾವರೆ ಹೂವು ಅಂತ ಹೇಳ್ತೀನಿ, ಅಲ್ಲಿ ಡೇರೆ ಹೂವು ಅಂತ ಹೇಳ್ತಾರೆ, ಅದು ಸ್ಪೆಷಲ್ಲಾಗಿ ಸಿಕ್ತು ನನಗೆ. ಪ್ರತಿ ವಾರ ಸಿಗೋ ಹೂಗಳಿಗಿಂತ ಒಂದು ಸ್ಪೆಷಲ್ ಹೂವು ಅಂತ ಅಂದರೆ ನನಗೆ ಬೆಟ್ಟ ತಾವರೆ ಹೂವು ಸಿಕ್ತು. ಎಲ್ಲ ತೊಗೊಂಡು ಖುಷೀಲಿ ಬಂದೆ. ಬೆಳಿಗ್ಗೆಯಿಂದ ನಾನು ನಿರ್ಜಲವಾಗಿ ಉಪವಾಸದಲ್ಲಿದ್ದೀನಿ, ಅಂದರೆ ನೀರು ಕೂಡ ನಾನು ಸೇವಿಸಿಲ್ಲ. ಮಧ್ಯಾಹ್ನ ಎಲ್ಲ ಸ್ವಲ್ಪ ನನಗೆಲ್ಲೋ ಸುಸ್ತು ಅನ್ನಿಸ್ತಿತ್ತು, ಬಟ್ ನಾನು ನಾಮ ಜಪನ ಮಾಡ್ತಾನೇ ಇದ್ದೆ. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಮ ರಾಘವೇಂದ್ರಾಯ ನಮಃ ಅಂತ ಏನೋ ಒಂಥರ ಖುಷಿ, ಏನೋ ಒಂಥರ ಆನಂದ ಹೇಳಿ ತೀರ್ದು. ನನಗೆ ವಿಡಿಯೋ ಮಾಡೋ ಪ್ಲ್ಯಾನೇ ಇರಲಿಲ್ಲ ಸತ್ಯವಾಗ್ಲೂ. ಎಲ್ಲ ತೊಗೊಂಡು ಬಂದೆ. ತಂದ ತಕ್ಷಣ ನಾನು ರಾಯರ ಮುಂದೆ ಇಟ್ಬಿಡ್ತೀನಿ. ಇಟ್ಟು ಕರೆಂಟ್ ಇತ್ತು ನಾನು ಮನೆಗೆ ಬಂದಾಗ. ನೋಡಿ ರಾಯಪ್ಪ, ಈ ವಾರ ಈ ಥರ ಎಲ್ಲ ಸಿಕ್ತು ನಿಮಗೆಲ್ಲ, ಇದು ಸಾಕಾಗುತ್ತಾ, ಏನಾದರೂ ನಾನು ಮರ್ತಿದ್ರೆ ಇನ್ನೂ ನೆನೆಸಿ ಅಂತ ಹೇಳಿ ನಂದೊಂದು ರೂಢಿ, ಅವ್ರ ಮುಂದೆ ತಂದು ಇಟ್ಬಿಡ್ತೀನಿ, ಎಲ್ಲ ಸರಿ ಇದೆಯಾ ನೋಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಆಮೇಲೆ ಎಲ್ಲ ತೊಗೊಂಡೋಗಿ ಫ್ರಿಜ್ಜಿಗೆ ತುಂಬಿಟ್ಟು, ನಾನಂತೂ ಫುಲ್ಲು ಉಪವಾಸ ಇರ್ತೀನಿ. ಬೆಳಗ್ಗೆ ಕೂಡ ಗುರುವಾರ ಉಪವಾಸ ಇದ್ದೀನಿ. ಹಾಗೆ ಒಬ್ಬರು ಕಮೆಂಟ್ ಮೂಲಕನೂ ಕೇಳಿದರು, ಇವತ್ತು ಉಪವಾಸ ಇದ್ದು ನಾಳೆ ಏನು ಮಾಡ್ತೀರಾ ಅಂತ. ನಾನು ಇರೋವರೆಗೂ ಗುರುವಾರ ಉಪವಾಸ ಇರ್ತೀನಿ ಅಂತ ಹೇಳಿಬಿಟ್ಟಿದ್ದೀನಿ ರಾಯರಿಗೆ. ಆದರೆ ಇವತ್ತು ಕೂಡ ಅವ್ರಿಗೋಸ್ಕರನೇ, ರಾಯರೇ ನಮ್ಗೆ ಒಳ್ಳೇದು ಮಾಡಿ ಅಂತಲೇ ಉಪವಾಸ ಇರೋದು. ಹಾಗಾಗಿ ನಾಳೆ ಬೆಳಗ್ಗೆ ನಾನು ಅಭಿಷೇಕ ಪೂಜೆ ಆಗೋವರೆಗೂ ಏನೂ ತೊಗೊಳಲ್ಲ. ಅದಾದಮೇಲೆ ನಾನು ಎಂದಿನಂತೆ ಮಧ್ಯಾಹ್ನದವರೆಗೂ ತಡೆಯೋಕ್ಕಾಗಲ್ಲ ಅಂದರೆ ಹಣ್ಣು ತಿಂತೀನಿ, ಅದ್ರ ಮಧ್ಯ ಇಲ್ಲ ಅಂದರೆ ಮಧ್ಯಾಹ್ನ ಕೂಡ ಹಣ್ಣು ಹಾಲು ತೊಗೊಂಡು ಊಟ ಮಾಡೋ ಪ್ರಯತ್ನ ಮಾಡ್ತೀನಿ. ನೋಡೋಣ ನನ್ನ ದೇಹದಲ್ಲಿ ಹೇಗೆ ಶಕ್ತಿ ಕೊಡ್ತಾರೆ ರಾಯರು, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಏನಾಯಿತು ಅಂತಂದರೆ ಎಲ್ಲ ತಂದಿಟ್ಟನ ಇಟ್ಟು ರಾಯರಿಗೆ ತೋರಿಸ್ಬಿಟ್ಟು ಫ್ರಿಡ್ಜ್ ಒಳಗಡೆ ಹಾಕಿಟ್ನ ಕೆಲವು ಹೂಗಳೆಲ್ಲ, ಕೆಲವು ಹೂಗಳನ್ನ ಹೊರಗಡೆ ಇಟ್ಕೊಂಡೆ, ಸೇವಂತಿಗೆ ಹೂವೆಲ್ಲ ಪೋಣಿಸೋಣ ಅಂತ. ಕರೆಂಟ್ ಹೊಟ್ಟು, ಕರೆಂಟ್ ಇತ್ತು ಆ್ಯಕ್ಚುಲಿ. ನನಗೆ ರಾಯರು ಒಂದು ಚಿಕ್ಕದಾಗಿ ಅನುಗ್ರಹಿಸಿದ್ರು. ಅದು ಏನು ಖುಷಿ ಕೊಡ್ತು ಅಂದರೆ, ನಾನು ಅಡುಗೆ ಮನೆಗೆ ನೀರು ಬೇಕಿತ್ತು, ಕ್ಯಾನ್ ವಾಟ್ರಲ್ಲಿ ನೀರು ಬಗ್ಗಿಸ್ಕೊಳ್ಳೋಣ ಅಂತ ದೇವ್ರ ಮನೆ ಸೈಡ್ ಮುಂದೆ can water ಇಟ್ಟಿರ್ತೀವಿ, ಅಲ್ಲಿಗೆ ಬಂದೆ. Can ವಾಟ್ರಿಗೆ can ವಾಟ್ರಿಂದ ನೀರು ಬಗ್ಗಿಸ್ಕೊಂಡು ನಾನು ಅಡುಗೆ ಮನೆಗೆ ಹೋಗೋಣ ಅಂತ ಹೋಗ್ತಿದ್ದೆ. ರಾಯರು ಇವತ್ತು ಬೆಳಗ್ಗೆ ನಾಳೆ ಗುರುವಾರದ ಪೂಜೆಗೆ ಅಂತ ನಾನು ರೆಡಿ ಮಾಡ್ಕೊಳ್ಳೋ ಟೈಮಲ್ಲಿ ಗೆಜ್ಜೋಸ್ತ್ರನ ಹಾಕಿದ್ದೆ ರಾಯರಿಗೆ. ಒಂದು ದಿನ ನನಗೆ ಮಧ್ಯರಾತ್ರಿಲಿ ಗೆಜ್ಜೋಸ್ತ್ರನ ಬಲಭಾಗದಿಂದ ಕೊಟ್ಟಿದ್ರು. ಹಿಂಗೆ ಹೂ ನೀರು ತೊಗೊಂಡು ಅಡುಗೆ ಮನೆಗೆ ಹೋಗ್ತಿದ್ದೀನಿ, ಪಟ್ ಅಂತ ಕೊಟ್ಟರು ಬಲ್ ಲೆಫ್ಟ್ ಸೈಡಿಂದ ಗೆಜ್ಜೋಸ್ತ್ರನ.
ಏನಕ್ಕೆ ಕೊಟ್ಟರು? ಮೋಸ್ಟ್ಲಿ ಅವ್ರಿಗೆ ಇವತ್ತು ನಾನು ಹೂ ಮಡಿಸಿಲ್ಲ, ಬರೀ ತುಳಸಿ ಮಟ್ಟಿ ಮಡಿಸಿದ್ದೆ. ಶ್ರೀರಾಮ ಶ್ರೀಕೃಷ್ಣ ಅವ್ರಿಗೆಲ್ಲ ನಾನು ಗುಲಾಬಿ ಮಡಿಸಿದ್ದೆ. ಅದಕ್ಕೆ ಕೊಟ್ರಾ ಏನಕ್ಕೆ ಕೊಟ್ಟರು ಅಂತ ಗೊತ್ತಿಲ್ಲ. ಆಹಾ, ಅವ್ರದ್ದೊಂದು ಆಶೀರ್ವಾದ ಅದು ಹೇಗಾರ ಇರಲಿ, ಗೆಜ್ಜುಸ್ತ್ರನ ಆಗಲಿ, ಒಂದು ದಳ ಆಗಲಿ, ಒಂದು ಅಕ್ಷತೆ ಕಾಳು ಏನಾರ ಆಗಲಿ, ಅದರಲ್ಲಿ ಸಿಗುತ್ತಲ್ಲ ಸಂತೋಷ, ಒಂದು ಎಕ್ಸ್ಟ್ರಾ ನನ್ನ ದೇಹದಲ್ಲಿ ಎನರ್ಜಿ ಬಂದಂಗಾಯಿತು. ಕುಣಿದು ಕುಪ್ಪಳಿಸ್ಬೇಕು ಅನ್ನಿಸ್ತು. ಏನೋ ಒಂಥರ ಈ ಏಕಾದಶಿಲಿ ಎಷ್ಟು ಸಂತೋಷ ಇದೆ ಅಪ್ಪ ಅನ್ನಿಸುತ್ತೆ. ನಾನು ನಿಜವಾಗ್ಲೂ ಮತ್ ಫಸ್ಟು ವೆರಿ ಸ್ಟಾರ್ಟಿಂಗ್ ಏಕಾದಶಿ ಮಾಡುವಾಗ ಸ್ವಲ್ಪ ಸ್ವಲ್ಪ ನೀರು ಕುಡಿತಿದ್ದೆ. ಆದರೆ ಈಗಂತೂ ರಾಯರು ನನಗೆ ತ್ರೀ ಮಂತ್ಸಿಂದ ಆಲ್ಮೋಸ್ಟ್ ಹಾಂ ತ್ರೀ ಫೋರ್ ಮಂತ್ಸಿಂದ ಒಂದು ಡ್ರಾಪ್ ಕೂಡ ನಾನು ನೀರು ಕುಡ್ದಿರಲ್ಲ. ಹಾಗೆ ಮನೇಲಿ ಎಲ್ಲ ಕೆಲಸ ಕೂಡ ನಾನು ಮಾಡಿರ್ತೀನಿ. ಆದರೆ ಒಂದೆರಡು ಸಲ ಮಾತ್ರ ನಮ್ಮ ಮನೆಯವರು ನನ್ನ ಮಗಳೊಂದಿಗೆ ಹೇಳ್ಕೊತಿರ್ತೀನಿ, ಇವತ್ತು ನಾನು ಫುಲ್ ಉಪವಾಸ ಇದ್ದೀನಿ, ನನ್ನನ್ನು ಯಾಕೆ ಗೋಳಾಗ್ತಿದ್ದೀರಾ ಅಂತ. ಅದನ್ನು ಬಿಟ್ಟರೆ ನನ್ನ ದೇಹದಲ್ಲಿ ಎಲ್ಲೂ ಒಂದು ಕಡೆ ಕೂಡ ಎನರ್ಜಿನ ಡ್ರಾಪ್ ಆಗೋದಕ್ಕೆ ಬಿಡಲ್ಲ ರಾಯರು. ಆ ಶಕ್ತಿನ ಕೊಟ್ಟಿದ್ದಾರೆ ನನಗೆ. ಎಷ್ಟು ಸಂತೋಷ ಅಂದರೆ ಆ ಗೆಜ್ಜುಸ್ತ್ರ ಯಾಕೆ ಬೀಳ್ತು, ಅದು ನಾನು ನೋಡುವಾಗಲೇ ಯಾಕೆ ಬೀಳ್ತು ಅವ್ರದ್ದು ಲೆಫ್ಟ್ಸ್. ನಾನು ಯಾವತ್ತೂ ರಾಯರು ಏನೇ ಕೊಟ್ಟರು, ಅಕಸ್ಮಾತ್ ಅವ್ರು ಲೆಫ್ಟ್ ಸೈಡಿಂದ ಕೊಟ್ರೆ ನಾನೇನು ಅನ್ಕೋತೀನಿ ಗೊತ್ತಾ, ಅಪ್ಪ ಎಲ್ಲ ನಿನ್ನ ಇಚ್ಛೆ ಕಣಪ್ಪ, ನಂದೇನಿಲ್ಲ, ಅದು ಒಳ್ಳೇದು ಕೆಟ್ಟದ್ದು ಎಲ್ಲ ನಿನಗೆ ಬಿಟ್ಟಿದ್ದು ನನ್ನಪ್ಪ, ನಂದೇನಿಲ್ಲ ಅಂತ ಹೇಳ್ಕೊಳ್ತೀನಿ. ಹಾಗೆ ಖುಷಿ ಆಯಿತು, ಈ ಅನುಭವನ ಹೇಳ್ಕೋಬೇಕು ಅಂತ ವಿಡಿಯೋ ಮಾಡಿದೆ. ಯಾರೂ ಇಲ್ಲ ಅಂದವ್ರಿಗೆ ರಾಯರೇ ಎಲ್ಲ. ನಿಜವಾಗ್ಲೂ ನನ್ನ ತಂದೆ ತಾಯಿ ಬಂಧು ಬಳಗ ಸಕಲ ಸರ್ವಸ್ವವೇ ಆಗಿದ್ದಾರೆ. ಪ್ರತಿಯೊಂದು ಕ್ಷಣದಲ್ಲೂ ನನಗೆ ಎಲ್ಲ ರೀತಿಲಿ ಕೂಡ ನನಗೆ ಅವ್ರು ಸ್ಪಂದಿಸ್ತಾರೆ. ನನಗೇನೋ ತಿಳಿದೇ ಹೋಯಿತು ಅಂದ್ಕೊಳ್ಳಿ, ಏನು ಚೆನ್ನಾಗಿ ನನಗೆ ಅರ್ಥಪಡಿಸ್ತಾರೆ ಗೊತ್ತಾ. ನಿಜವಾಗ್ಲೂ ನಾನು ರಾಯರನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೆ. ನನ್ನ ಜೀವನದಲ್ಲಿ ಎಷ್ಟು ಕಷ್ಟಪಟ್ಟನೋ ಅಷ್ಟು ಆನಂದ ಪಡ್ತಿದ್ದೀನಿ ರಾಯರಿಂದ. ನನಗಾಗ್ತಿರೋ ಈ ಅನುಭವ ಪ್ರತಿಯೊಬ್ಬರ ಜೀವನದಲ್ಲೂ ನಡೀಲಿ ಅಂತ ರಾಯರ ಹತ್ರ ಕೇಳ್ಕೊಳ್ತೀನಿ. ನಿಜವಾಗ್ಲೂ ಒಂದು ಬಾರಿ ರಾಯರನ್ನ ನಂಬಿ ಪೂಜಿಸಿ ಖಂಡಿತವಾಗ್ಲೂ ಒಂದು ದೊಡ್ಡ ಪವಾಡನೇ ಮಾಡಿಬಿಡ್ತಾರೆ ನಿಮ್ಮ ಜೀವನನ. ಅದೇ ರೀತಿ ನಡೀತಿದೆ ನನ್ನ ಜೀವನ ಕೂಡ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ನೀವು ಕೂಡ ಎಲ್ಲರೂ ಮನೇಲಿ ಇವತ್ತು ಏಕಾದಶಿ ವ್ರತಾಚರಣೆ ಮಾಡಿರ್ತೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.